ಧರ್ಮ ಸಿಂಹಾಸನಾಧೀಶ್ವರ ಶ್ರೀ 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 ಸಾವಿರದೆಂಟು ಜಗದ್ಗುರು ಸಿದ್ಧಲಿಂಗ ರಾಜದೇಶಿಕೇಂದ್ರ ಶಿವಾಚಾರ್ಯ ಮಹಾ ಒಂದು ಕಾರ್ಯಕ್ರಮ ಅಂಗೋಪಾಂಗವಾಗಿ ನಡೀಬೇಕು ಅಂತ ಹೇಳಿದ್ರೆ ಅನುಗ್ರಹ, ಗುರುವಿನ ಗುರುವಿನ ಆಶೀರ್ವಾದ ಅತ್ಯಂತ ಅವಶ್ಯಕವಾಗಿ ಬೇಕಾಗ್ತದೆ. ಅಂತಹ ಗುರುವಿನ ಅನುಗ್ರಹ ಆಶೀರ್ವಾದ ನಮ್ಮ ಈ ಒಂದು ಕಾರ್ಯಕ್ರಮಕ್ಕೆ ಇದೆ ಅನ್ನುವಂತಹದ್ದಾಗಿ ಗುರುಗಳು ಸಾನ್ನಿಧ್ಯವನ್ನು ಕಲ್ಪಿಸಿಕೊಟ್ಟಿದ್ದಾರೆ. ಗುರುಗಳಿಗೆ ನಮ್ಮ ಟ್ರಸ್ಟಿಯ ವತಿಯಿಂದ ಫಲವನ್ನ ಸಮರ್ಪಣೆ ಮಾಡಬೇಕೆಂದು ಹೇಳಿ ಕೇಳಿಕೊಳ್ತಾ ಇದ್ದೇನೆ. ಎಲ್ಲ
शिवाचार्य महाराज के जय, श्रीमद् जगद्गुराज के जय।
ಯಾಃ ಫಲಿನೇರ್ಯಾ ಫಲಾ ಪುಷ್ಪಾಯಾಶ್ಚ ಪುಷ್ಪಣೀಃ ಬೃಹಸ್ಪಯಾಮಿ. ಗೌರವ ಶಾಲು ಹೊದಿಸಿ ಆಶೀರ್ವದಿಸಬೇಕಾಗಿ ಕೇಳಿಕೊಳ್ಳುತ್ತಾ ತಮ್ಮಲ್ಲಿ ಭಕ್ತಿಯಿಂದ ಭಕ್ತಿ ಪ್ರಣಾಮವನ್ನು ಸಲ್ಲಿಸ್ತಾ ವಿನಂತಿಸಿಕೊಳ್ಳುತ್ತಾ ಇದ್ದೇನೆ.
ಸರ್ವಭೂತೇಷು ಮಾತೃರೂಪೇಣ ಸಂಸ್ಥಿತ ನಮಸ್ತಸ್ಯೈ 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 ನಮೋ ನಮಃ. ಇತಿಹಾಸ ಪ್ರಸಿದ್ಧವಾದ ಉಜ್ಜಯಿನಿ ಶಿಲ್ಪಿ ಜಕಣಾಚಾರಿ ಕುಶಲಕರ್ಮಿಗಳ ವಿಕಾಸ ಟ್ರಸ್ಟ್ ವತಿಯಿಂದ ಕಳೆದ ನಾಲ್ಕೂವರೆ ದಶಕಗಳಿಂದ ನಡೆದುಕೊಂಡು ಬಂದಿರುವಂತಹ ಶರನ್ನವರಾತ್ರಿ ಪರ್ವಕಾಲದ ದೇವಿ ಪುರಾಣ ಪ್ರವಚನದ ಉದ್ಘಾಟನಾ ಸಮಾರಂಭದ ಈ ವೇದಿಕೆಯಲ್ಲಿ ಪದಾಧಿಕಾರಿಗಳೇ, ವಿಶೇಷವಾಗಿ ಕಳೆದ ವರ್ಷದಿಂದಲೂ ಕೂಡ ಈ ಪುರಾಣ ಪ್ರವಚನವನ್ನು ನಡೆಸಿಕೊಂಡು ಬರ್ತಾ ಇರುವಂತಹ ಪೀಠಾಭಿಮಾನಿಗಳು, ಪೀಠದ ಪರಮ ಶಿಷ್ಯರು ಆದಂತಹ ಹೊಸಹಳ್ಳಿಯ ನಿವೃತ್ತ ಶಿಕ್ಷಕರಾದ ಎಚ್ ಎಂ ಜಿ ಗುರುಮೂರ್ತಿ ಸ್ವಾಮಿಯವರೇ, ವಿಶೇಷವಾಗಿ ಅವರಿಗೆ ಪುರೋಹಿತ ಸೇವೆಯನ್ನು ಮಾಡೋದರ ಜೊತೆಗೆ ಈ ವರ್ಷ ದೇವಿ ಪುರಾಣ ಪಠಣವನ್ನು ಕೂಡ ನಡೆಸಿಕೊಂಡು ಬರ್ತಾ ಇರುವಂತಹ ಈ ಊರಿನವರೇ ಆದ ಪಂಡಿತ ಸಿದ್ದೇಶ್ ಶರ್ಮಾ ಅವರೇ, ವಿಶೇಷವಾಗಿ ಸಂಗೀತ ಕಲಾವಿದರಾಗಿ ಈ ಪುರಾಣ ಪ್ರವಚನಕ್ಕೆ ತಮ್ಮ ಸೇವೆಯನ್ನ ನಡೆಸಿಕೊಡುತ್ತಿರುವ ಹನುಮಂತ್ ಅವರೇ, ಸತೀಶ್ ಆಚಾರ್ಯ ಅವರೇ, ಯೋಗೇಶ್ ಅವರೇ, ಯಾವತ್ತು ಶ್ರೀಪೀಠದ ಆಯ್ಗಾರರಾಗಿ ಪೀಠದ ಪ್ರತಿಯೊಂದು ಕೆಲಸದಲ್ಲಿ ತಮ್ಮದೇ ಆಗಿರ್ತಕ್ಕಂಥ ಸೇವೆಯನ್ನು ಶತಶತಮಾನಗಳಿಂದ ನಡೆಸಿಕೊಂಡು ಬಂದಿರುವಂತಹ ಈ ಸಮಾಜದ ಎಲ್ಲ ಬಂಧು ಬಾಂಧವರೇ, ತಾಯಂದಿರೇ, ಮುದ್ದು ಮಕ್ಕಳು, ಸೇರಿದಂತ ನಿಮ್ಮೆಲ್ಲರಿಗೂ ಜಗದ್ಗುರು ಪಂಚಾಚಾರ್ಯರು, ಉಜ್ಜಯಿನಿ ಪೀಠದ ಕ್ಷೇತ್ರನಾಥ ಜಗದ್ಗುರು ಮರುಳ ಸಿದ್ಧರು, ಜಗನ್ಮಾತೆ ಗೌರಿದೇವಿ, ಕಾಳಿಕಾದೇವಿ ಅನಂತ ಸನ್ಮಂಗಲಗಳನ್ನ ಅನುಗ್ರಹಿಸಲಿ ಅನ್ನುವಂತಹ ಶುಭ ಹಾರೈಕೆಗಳನ್ನ ಆಶೀರ್ವಾದ ಮಾಡತಕ್ಕಂಥವರಾಗಿದೆ. ಈ ನಾಡು ಸಮೃದ್ಧವಾಗಲಿ, ಸುಭಿಕ್ಷವಾಗಲಿ, ಒಳ್ಳೆಯ ಮಳೆಯಾಗಲಿ, ಒಳ್ಳೆಯ ಬೆಳೆಯಾಗಲಿ, ಬೆಳೆಗೆ ತಕ್ಕ ಮಾರುಕಟ್ಟೆ ಮೌಲ್ಯ ದೊರೆತು ಈ ದೇಶದ ಬೆನ್ನೆಲುಬು ಅನಿಸಿಕೊಂಡಂತಹ ಅನ್ನದಾತ ರೈತನ ಬದುಕು ಉತ್ತಮಗೊಳ್ಳಲಿ, ಎಲ್ಲರ ವ್ಯವಹಾರ, ವ್ಯಾಪಾರ, ಉದ್ಯೋಗಗಳು ಅಭಿವೃದ್ಧಿಯಾಗಲಿ, ವಧುವರರ ಕಲ್ಯಾಣವಾಗಲಿ, ವಿದ್ಯಾರ್ಥಿಗಳ ಭವಿಷ್ಯ ಉಜ್ವಲವಾಗಲಿ, ಸಂತಾನ ಅಪೇಕ್ಷೆ ದಂಪತಿಗಳಿಗೆ ದೇಶಭಕ್ತ, ವಿದ್ಯಾ, ವಿನಯ, ಸಂಸ್ಕಾರವಂತ, ಧರ್ಮನಿಷ್ಠ ಮಕ್ಕಳು ಹುಟ್ಟುವಂತಾಗಲಿ. ಗ್ರಾಮದ, ಪಟ್ಟಣದ, ರಾಜ್ಯದ, ದೇಶದ ಎಲ್ಲ ಜನರು ನಾವಿಂಥ ಜಾತಿಯವರು, ಜನಾಂಗದವರು, ಧರ್ಮದವರು ಅನ್ನುವುದಕ್ಕಿಂತ ಬದಲಾಗಿ ನಾವೆಲ್ಲರೂ ಈ ದೇಶದ ಸತ್ಪ್ರಜೆಗಳು, ಭಾರತ ಮಾತೆಯ ಮಕ್ಕಳು, ನಾವೆಲ್ಲರೂ ಭಾರತೀಯರು ಅನ್ನುವಂತಹ ಸಮನ್ವಯ ಭಾವ ಎಲ್ಲರಲ್ಲೂ ಒಡಮೂಡುವಂತ ಆಗಲಿ ಅನ್ನುವಂತಹ ಅನಂತ ಸನ್ಮಂಗಲಗಳನ್ನ ಮತ್ತೊಮ್ಮೆ ಮಗದೊಮ್ಮೆ ನಿಮ್ಮೆಲ್ಲರಿಗೂ ಕೂಡ ಆಶೀರ್ವಾದ ಮಾಡತಕ್ಕಂಥವರಾಗಿದೆ. ಅತ್ಯಂತ ಸಂಭ್ರಮದಿಂದ ನಲವತ್ತಾರನೇ ವರ್ಷದ ಶರನ್ನವರಾತ್ರಿ ದಸರಾ ಮಹೋತ್ಸವದ ಉದ್ಘಾಟನೆ ಆಗಿದೆ. ಅತ್ಯಂತ ಚಿಕ್ಕದಾಗಿ ಪ್ರಾರಂಭವಾದಂತಹ ಈ ಕಾರ್ಯಕ್ರಮ ಇವತ್ತು ವರ್ಷದಿಂದ ವರ್ಷಕ್ಕೆ ಸಮಾಜದ ದಾನಿಗಳ ಸಹಕಾರ ನೆರವಿನಿಂದ, ಜೊತೆಗೆ ಟ್ರಸ್ಟ್ನ ಕ್ರಿಯಾಶೀಲತೆಯ ಕಾರ್ಯದಕ್ಷತೆಯಿಂದ ಉತ್ತಮವಾಗಿ ಕಾರ್ಯಕ್ರಮಗಳನ್ನ ನಡೆಸಿಕೊಂಡು ಬರ್ತಾ ಇರುವಂತದ್ದನ್ನ ನಾವೆಲ್ಲ ನೋಡ್ತಾ ಇದ್ದೇವೆ. ಶರನ್ನವರಾತ್ರಿ ಅನ್ನುವಂಥ ಪದ ಬಳಕೆಯನ್ನು ಇದಕ್ಕೆ ಮಾಡುವಂಥದ್ದು ಯಾಕೆ ಅಂದ್ರೆ, ಶರದ್ ಋತುವಿನಲ್ಲಿ ಬರತಕ್ಕಂತಹ ಒಂಬತ್ತು ರಾತ್ರಿಗಳು ಅಂತ ಅರ್ಥ. ಇದು ಶರದ್ ಋತು, ಶರತ್ ಕಾಲ. ಈಗಾಗಲೇ ಗುರುಮೂರ್ತಿ ಸ್ವಾಮಿಯವರು ಹೇಳಿದ್ದಾರೆ, ಪ್ರಪಂಚದ ತಂದೆ ತಾಯಿಗಳು ಆದರ್ಶ ದಂಪತಿಗಳು ಅನ್ನುವಂತಹ ವಿಶೇಷವಾದ ಶ್ರೇಯಸ್ಸು ಯಾರಿಗೆ ಕೊಡ್ತಾರೆ ಇಡೀ ಜಗತ್ತಿನೊಳಗಂದ್ರೆ ಅದು ಪಾರ್ವತಿ ಮತ್ತು ಪರಮೇಶ್ವರರಿಗೆ ಕೊಡ್ತಾರೆ. ಮುಕ್ಕೋಟಿ ದೇವತೆಗಳನ್ನು ಶಾಸ್ತ್ರದಲ್ಲಿ ನೋಡ್ತೇವೆ. ಆದ್ರೆ ಎಲ್ಲಾ ದೇವಾನು ದೇವ ದೇವ ಮಹಾದೇವ ಅಂತ ಕರೆಯೋದು ಪರಮಾತ್ಮ ಪರಮೇಶ್ವರನಿಗೊಬ್ಬನಿಗೆ. ಆತನ ಪತ್ನಿಯಾದಂತ ಪಾರ್ವತಿಗೆ ಆದಿಶಕ್ತಿ, ಜಗದಾಂಬೆ, ಜಗನ್ಮಾತೆ, ಚೌಡೇಶ್ವರಿ, ಪಾರ್ವತಿ, ಉಮೆ, ಗೌರಿ, ಕಾತ್ಯಾಯಿನಿ, ಹೀಗೆ ಅನೇಕ ಸಹಸ್ರ ಸಹಸ್ರ ನಾಮಗಳಿಂದ ಆರಾಧಿಸುವಂಥದ್ದನ್ನ ನಾವು ನೋಡುತ್ತೇವೆ. ಇಲ್ಲಿ ವಿಶೇಷ ಏನಪ್ಪಾ ಅಂತ ಕೇಳಿದ್ರೆ, ಜಗತ್ತಿನ ಬಲಾಢ್ಯ ರಾಷ್ಟ್ರಗಳನ್ನ ನಾವು ನೋಡ್ತೇವೆ. ಅವ್ರನ್ನೆಲ್ಲ ದೊಡ್ಡಣ್ಣ ದೊಡ್ಡಪ್ಪ ಅಂತ ಕರೆಯುವಂಥದ್ದನ್ನ ನಾವೆಲ್ಲ ಗಮನಿಸ್ತಿರ್ತೀವಿ. ಆದ್ರೆ ಇಡೀ ಜಗತ್ತಿನೊಳಗೆ ಒಂದು ದೇಶವನ್ನ, ಒಂದು ರಾಷ್ಟ್ರವನ್ನ ತಾಯಿಗೆ, ಶಕ್ತಿಗೆ, ಜಗಜ್ಜನನಿಗೆ, ಮಾತೆಗೆ ಗೌರವಿಸಿ ಹೋಲಿಕೆ ಮಾಡಿದಂತ ಸಂಸ್ಕೃತಿ ಯಾವ ದೇಶದ್ದು ಅಂದ್ರೆ ಅದು ಭಾರತ ದೇಶದ್ದು, ಭಾರತ ದೇಶದ್ದು. ಅದಕ್ಕೆ ನಮ್ಮ ದೇಶವನ್ನು ಭಾರತ ಅಪ್ಪ ಅನ್ಲಿಲ್ಲ, ಭಾರತ ಮಾತಾ ಅಂತ ಕರೆದ್ರು. ಎಷ್ಟು ಅದ್ಭುತವಾದ ಸ್ತ್ರೀ ಸಂಸ್ಕೃತಿಯನ್ನ, ತಾಯಿಯ ಸಂಸ್ಕೃತಿಯನ್ನ, ಮಾತೆಯ ಸಂಸ್ಕೃತಿಯನ್ನ ನಮ್ಮ ದೇಶದಲ್ಲಿ ನಾವು ನೋಡುತ್ತೇವೆ. ಅದಕ್ಕೆ ಶಾಸ್ತ್ರ ಹೇಳಿರೋದು, ಜನನಿ ಜನ್ಮಭೂಮಿಶ್ಚ ಸ್ವರ್ಗಾದಪಿ ಗರಿಯಸೆ. ಈ ಮಾತನ್ನ ಯಾರು ಹೇಳಿದ್ರಪ್ಪ ಅಂದ್ರೆ ಶ್ರೀರಾಮಚಂದ್ರ ಹೇಳ್ತಾನಂತೆ. ಯಾವಾಗ ಲಂಕೆಯ ಮೇಲೆ ಯುದ್ಧವನ್ನು ಸಾರಿ ರಾವಣನ ವಧೆಯಾದ ಮೇಲೆ ಲಕ್ಷ್ಮಣನಿಗೆ ಆಸೆ ಆಗ್ತದಂತೆ. ಲಂಕಾ ನಗರಿ ಹೆಂಗಿತ್ತಪ್ಪ ಅಂದ್ರೆ ಬಂಗಾರದ ನಗರಿ ಅದು, ಸುವರ್ಣ ನಗರಿ ಅದು. ನೀವೆಲ್ಲ ಬೀದಿಗಳನ್ನ, ಮನೆಗಳನ್ನ ಮಾವಿನ ತೋರಣ, ಬಾಳೆ ತೋರಣ, ಕಬ್ಬಿನ ತೋರಣ ಅವುಗಳನ್ನ ಹಾಕಿ ಅಲಂಕಾರ ಮಾಡಿದ್ರೆ ರಾವಣನ ನಗರಿ ಹೆಂಗಿತ್ತಪ್ಪ ಅಂದ್ರೆ ಎಲ್ಲಾ ಬೀದಿ ತುಂಬಾ ಎಲ್ಲಿ ನೋಡಿದ್ರು ಬಂಗಾರದ ಕವಚಗಳೇ, ಬಂಗಾರದಿಂದನೇ ತುಂಬಿತ್ತು. ಇಲ್ಲೆಲ್ಲ ಟಾರ್ ಹಾಕೋದು ಕಷ್ಟ ಇರ್ತತಿ ಇವತ್ತಿನ ಸರ್ಕಾರಕ್ಕೆ. ಅವ ಬಂಗಾರದ ರಸ್ತೆಗಳನ್ನೇ ಮಾಡಿದ್ನಂತೆ, ಎಲ್ಲಿ ನೋಡಿದ್ರು ಬಂಗಾರನೇ. ಅದಕ್ಕೆ ಅದಕ್ಕೆ ಸುವರ್ಣ ನಗರಿ ಅಂತ ಕರೀತಾರೆ. ಅದನ್ನೆಲ್ಲ ಅದರ ವೈಭವ, ಅದರ ಶ್ರೀಮಂತಿಕೆ, ಅದರದೆಲ್ಲ ಅದ್ಭುತವಾಗಿರ್ತಕ್ಕಂಥ ಚಿತ್ರಣವನ್ನು ನೋಡಿದ ಲಕ್ಷ್ಮಣ ಅಣ್ಣನಿಗಂತ ನನ್ನ ಅಣ್ಣ, ರಾವಣನ ವಧೆ ಆತು, ಈ ರಾಜ್ಯವನ್ನು ಗೆದ್ದು ಬಿಟ್ಟಿದೀವಿ, ನನಗೇನೋ ಇಲ್ಲೇ ಇರಬೇಕು ಅಂತ ಆಸೆ ಆಗ್ತದೆ, ಇಲ್ಲೇ ಇದ್ದು ಬಿಡೋಣ ಅನ್ನ. ಅವ ರಾಮಚಂದ್ರ ಹೇಳಿದಂತೆ, ಯಾವತ್ತು ಕೂಡ ಎಷ್ಟೇ ರಾಜ್ಯಗಳನ್ನು ಜಗತ್ತನ್ನೇ ಗೆದ್ದರೂ ಕೂಡ ಜನ್ಮ ಕೊಟ್ಟ ಆ ಭೂಮಿ ಜೊತೆಗೆ ಜನ್ಮ ಕೊಟ್ಟ ತಾಯಿ ಯಾವತ್ತು ಕೂಡ ಸ್ವರ್ಗಕ್ಕೆ ಸಮಾನ, ಮತ್ತೊಂದು ಯಾವುದು ಕೂಡ ಇದಕ್ಕೆ ಸಮಾನ ಆಗೋದಿಲ್ಲ ಅನ್ನುವಂಥ ಮಾತನ್ನ ಶ್ರೀರಾಮಚಂದ್ರ ಹೇಳ್ತಾನಂತೆ. ಅಯೋಧ್ಯೆಯನ್ನು ಬಿಟ್ಟು ನನಗೆ ಯಾವುದೇ ಕಾರಣಕ್ಕೂ ಕೂಡ ಬರೋದಿಲ್ಲ ಅಂತ ಹೇಳ್ತಾನೆ. ಯಾಕ ಪ್ರತಿಯೊಂದನ್ನು ಕೂಡ ತಾಯಿಯ ಸ್ವರೂಪದಲ್ಲಿ ನೋಡಿದ್ರು ಅಂದ್ರೆ, ನಮಗೆಲ್ಲ ಜನ್ಮ ಕೊಟ್ಟ ತಾಯಿ ಅದ್ಭುತವಾಗಿರ್ತಕ್ಕಂಥ ವ್ಯಕ್ತಿತ್ವ ಅದು. ತಂದೆ ಜನ್ಮಕ್ಕೆ ಕಾರಣನಾಗಿರ್ಬೋದು, ಆದ್ರೆ ಒಬ್ಬ ತಾಯಿ, ಒಂದು ಹೆಣ್ಣು, ಒಂದು ಮಾತೆ ಒಂಬತ್ತು ತಿಂಗಳು ತನ್ನ ಒಡಲಾಳದೊಳಗ ಹೊತ್ತು ಹೆತ್ತು ತನ್ನ ಅಸ್ಥಿ, ಮಾಂಸ, ಮಜ್ಜೆ, ರಕ್ತ, ಇಡೀ ತನ್ನ ಶರೀರದ ಅರ್ಧ ಭಾಗವನ್ನೇ ಮಗುವಿಗಾಗಿ ನಮಗಾಗಿ ಧಾರೆ ಎರೆದು ಕೊಡ್ತಾಳೆ. ಒಂದರ್ಥದೊಳಗೆ ಇವತ್ತು ಶಾಸ್ತ್ರದೊಳಗ ಡಾಕ್ಟರ್ ಎಲ್ಲ ಹೇಳ್ತಿರ್ತಾರೆ, ಅಂಗದಾನ ಮಾಡ್ರಿ, ಅಂಗಾಂಗ ದಾನ ಮಾಡ್ರಿ ಅಂತ. ಆದ್ರೆ ನಿಜವಾದ ಅರ್ಥದೊಳಗ ನಮಗೆಲ್ಲ ಜೀವವನ್ನೇ ದಾನ ಮಾಡಿದವಳು ಯಾರಪ್ಪ ಅಂದ್ರೆ ನಮ್ಮೆಲ್ಲರ ಹೆತ್ತ ತಾಯಿ ಅನ್ನುವಂಥದ್ದನ್ನ ಯಾರು ಕೂಡ ಮರಿಬಾರ್ದು. ಬಹಳ ಜನ ಅನ್ಕೋತಿರ್ತಾರ, ನಾವು ಜಗದ್ಗುರುಗಳಾಗಿರ್ಬೋದು, ಪ್ರಧಾನಮಂತ್ರಿಗಳಾಗಿರ್ಬೋದು, ಬೇರೆ ಬೇರೆ ಆಕಾರ, ರೂಪ, ಯೌವನ, ಬೆಳಗ, ಕರ್ಗ ಏನೇ ಇರ್ಬೋದು, ಅಧಿಕಾರ ಅಂತಸ್ತುಗಳು ಬೇರೆ ಏನೇ ಇರ್ಬೋದು, ಆದ್ರೆ ಆ ತಾಯಿ ಅಷ್ಟು ಕಷ್ಟಪಟ್ಟು ನಮ್ಮನ್ನು ಈ ಜಗತ್ತಿಗೆ ಸುರಕ್ಷಿತವಾಗಿ ಕರ್ಕೊಂಡು ಬಂದು ನಮ್ಮೆಲ್ಲ ಚಟುವಟಿಕೆಗಳನ್ನ, ನಮ್ಮೆಲ್ಲ ತುಂಟಾಟಗಳನ್ನ ಸಹಿಸಿಕೊಂಡು ಅಕ್ಷರ, ಅನ್ನ, ಆಶ್ರಯ, ಬಟ್ಟೆ ಇವನ್ನೆಲ್ಲ ಕೊಟ್ಟು ಇಷ್ಟೆತ್ತರ ಬೆಳೆಸದೆ ಹೋಗಿದ್ರೆ ನಾವೆಲ್ಲಿರ್ತಿದ್ವಿ ಅನ್ನುವಂಥದ್ದನ್ನು ವಿಚಾರ ಮಾಡಬೇಕು. ಅದಕ್ಕೆ ಏನೇ ನಾವು ಆಗಿದ್ರು ಕೂಡ, ಏನೇ ಎತ್ತರಕ್ಕೆ ಬೆಳೆದಿದ್ರು ಕೂಡ ಅದಕ್ಕೆ ಮೂಲ ಕಾರಣ ಯಾರಪ್ಪ ಅಂದ್ರೆ ನಮ್ಮ ಹೆತ್ತ ತಂದೆ ತಾಯಿ ಅನ್ನುವಂಥದ್ದನ್ನು ಯಾವ ಕಾರಣಕ್ಕೂ ಮರಿಬಾರದು. ಅದಕ್ಕೆ ಶಾಸ್ತ್ರದೊಳಗ ಮೊದಲನೇ ನಮಸ್ಕಾರ ಯಾರಿಗೆ ಮಾಡಬೇಕು ಅನ್ನುವಂಥ ಪ್ರಶ್ನೆ ಬಂದಾಗ ಬಹಳ ಸ್ಪಷ್ಟವಾಗಿ ಉತ್ತರ ಕೊಡ್ತಾರೆ, ಮಾತೃದೇವೋ ಭವ, ಮಾತೃಭ್ಯೋ ನಮಃ. ಅಂದ್ರೆ ಹೆತ್ತ ತಾಯಿಯನ್ನ ಮೊದಲು ನೀನು ನಮಸ್ಕಾರ ಮಾಡು. ಬಹಳ ಚೆನ್ನಾಗಿ ಹೇಳ್ತಾರೆ ಒಂದು ಕಡೆಗೆ, ಯಾರು ಬೆಳಿಗ್ಗೆ ಎದ್ದ ತಕ್ಷಣ ಹೆತ್ತ ತಂದೆ ತಾಯಿಗೆ ನಮಸ್ಕಾರ ಮಾಡೋ ಪದ್ಧತಿ ಇರ್ತದಲ್ಲ, ಪರಿಪಾಠ ಇರ್ತದಲ್ಲ, ಅವ್ರು ಇನ್ನೊಬ್ರಿಗೆ ಕೈ ಮುಗಿಯೋ ಪ್ರಸಂಗ ಬರಂಗಿಲ್ಲ. ಯಾರು ಮಾಡಂಗಿಲ್ಲ ತಂದೆ ತಾಯಿಗಳಿಗೆ ಬೆಳಿಗ್ಗೆ ಎದ್ದ ತಕ್ಷಣ, ಅವ್ರು ಯಾರಿಗೆ ಬೇಕು ಅವ್ರಿಗೆ ಮಾಡೋ ಪ್ರಸಂಗ ಬರ್ತದ. ಅದಕ್ಕೆ ಮೊದಲು ನಿತ್ಯ ಪೂಜೆ ಯಾವ್ದಪ್ಪ ಅಂದ್ರೆ, ನಿತ್ಯ ಕಾಯಕ ಯಾವುದರಿಂದ ಶುರು ಆಗ್ಬೇಕಪ್ಪ ಅಂದ್ರೆ ಹೆತ್ತ ತಂದೆ ತಾಯಿಗಳಿಗೆ ಈ ಜೀವನವನ್ನ, ಈ ಜೀವವನ್ನ ಕೊಟ್ಟಂತ ಆ ದಾತೃಗಳಿಗೆ, ದಾನಿಗಳಿಗೆ ಮೊದಲು ನಮಸ್ಕಾರ ಮಾಡಬೇಕು. ಎರಡನೇ ನಮಸ್ಕಾರ ತಂದೆಗೆ, ಪಿತೃಭ್ಯೋ ನಮಃ. ಮೂರನೇದು ಆಚಾರ್ಯಭ್ಯೋ ನಮಃ. ಅಂದ್ರೆ ಅಕ್ಷರ ಕಲಿಸಿದ, ಸಂಸ್ಕಾರ ಕೊಟ್ಟ, ಈ ಜಗತ್ತಿಗೆ ನಮ್ಮನ್ನ ಬದುಕೋ ದಾರಿಯನ್ನ ಕಲಿಸಿದಂತ, ತೋರಿಸಿದಂತ ವ್ಯಕ್ತಿಗೆ ನಮಸ್ಕಾರ ಮಾಡಬೇಕು. ಇನ್ ಎಂಥ ಸಂಸ್ಕೃತಿ ನಮ್ಮ ದೇಶದೊಳಗೆ ಐತಿ ಅಂದ್ರೆ, ಗೊತ್ತು ಗುರಿ ಇಲ್ಲದವ್ರು ಬಂದರೂ ಕೂಡ ಅವ್ರನ್ನ ದೇವರ ಸ್ವರೂಪದಲ್ಲಿ ಕಾಣುವಂತ, ಅತಿಥಿ ಸತ್ಕಾರ ಮಾಡುವಂತ ಪದ್ಧತಿ ಇರುವಂಥದ್ದು. ಹಾಗಾಗಿ ಪರಮಾತ್ಮನೇ ಆ ತಾಯಿಯಲ್ಲಿರ್ತಕ್ಕಂಥ, ಜಗಜ್ಜನನಲ್ಲಿ ಇರ್ತಕ್ಕಂಥ ಅದ್ಭುತವಾದ ಗುಣವನ್ನು ನೋಡಿನೇ ವರ್ಷದ ಮುನ್ನೂರ ಅರವತ್ತೈದು ದಿನಗಳ ರಾತ್ರಿಗಳಲ್ಲಿ ಒಂದು ರಾತ್ರಿ ಮಾತ್ರ ತನಗಾಗಿ ಮೀಸಲಿಟ್ಕೋತಾನೆ, ಅದು ಶಿವರಾತ್ರಿ. ಅದೇ ತನ್ನ ಧರ್ಮ ಪತ್ನಿಯಾಗಿರ್ತಕ್ಕಂಥ ಪಾರ್ವತಿಗೆ ಒಂಬತ್ತು ರಾತ್ರಿಗಳನ್ನ ಪೂಜೆಗಾಗಿ, ಇಡೀ ಜಗತ್ತಿನ ಆರಾಧನೆಗಾಗಿ ಕೊಡ್ತಾನಂದ್ರೆ ಶಕ್ತಿಯ ಅದ್ಭುತವಾದ ವ್ಯಕ್ತಿತ್ವ, ಶಕ್ತಿ ಎಷ್ಟಿರ್ಬೋದು ಅನ್ನುವಂಥದ್ದನ್ನ ವಿಚಾರ ಮಾಡಬೇಕು. ಹಾಗಾಗಿ ಬಹಳ ಅದ್ಭುತವಾಗಿ ವೀರಶೈವ ಸಿದ್ಧಾಂತದೊಳಗೆ ಆ ಶಕ್ತಿ ಮಾತೆಗೆ ಒಂದು ಮಾತು ಹೇಳ್ತಾರೆ. ಶಕ್ತಿಶ್ಚ ಶಕ್ತಿಶ್ಚ ಶಕ್ತಿ ತಾಭ್ಯಾಂ ವಿಶಿಷ್ಟ ಅದ್ವೈತಂ ವಿಶಿಷ್ಟ ಅದ್ವೈತಂ ತಯೋರದ್ವೈತಂ ಶಕ್ತಿ ವಿಶಿಷ್ಟಾದ್ವೈತ ಅಂತ. ಅಂದ್ರೆ ಶಕ್ತಿಯೊಳಗ ಲೀನವಾಗಿ ಶಿವ ಮತ್ತು ಶಕ್ತಿಯರ ಸಾಮರಸ್ಯದಿಂದ ಆರಂಭದಲ್ಲಿ ದ್ವೈತವಾಗಿ ಕೊಂಡ್ರು ಕೂಡ ಅದು ಅದ್ವೈತವಾಗಿ ಶಕ್ತಿಯನ್ನೇ ಸುತ್ತುವರೆದಿರ್ತಕ್ಕಂಥ ಶಾಸ್ತ್ರವನ್ನ ಶಕ್ತಿ ವಿಶಿಷ್ಟಾದ್ವೈತ ಅಂತ ಕರ್ಕೊಂಡು ಬಂದರು. ಹಾಗಾಗಿ ಯಾವತ್ತೂ ಕೂಡ ಶಿವಶಕ್ತಿಯರ ಸಮುತ್ಪನ್ನದಿಂದ ಈ ಜಗತ್ತು ಸೃಷ್ಟಿಯಾಗಿದೆ ಅನ್ನುವಂಥದ್ದನ್ನು ಮರಿಬಾರದು. ಹನ್ನೆರಡು ಜ್ಯೋತಿರ್ಲಿಂಗಗಳನ್ನು ನಮ್ಮ ದೇಶದೊಳಗೆ ನೋಡ್ತೀವಿ ನಾವು. ಆದ್ರೆ ಹನ್ನೆರಡು ಜ್ಯೋತಿರ್ಲಿಂಗಗಳು ಶಿವನ ಕ್ಷೇತ್ರಗಳಾಗಿದ್ರೆ ಅಷ್ಟಾದಶ ಶಕ್ತಿ ಪೀಠಗಳು ಅಂತ ನೋಡಿ, ಹದಿನೆಂಟು ಹನ್ನೆರಡು ಶಿವನ ಕ್ಷೇತ್ರಗಳಿದ್ರೆ ಹದಿನೆಂಟು ಶಕ್ತಿ ಪೀಠಗಳನ್ನು ಕಾಣುತ್ತೇವೆ. ಐವತ್ತಾರು ಮತ್ತೆ ಉಪಶಕ್ತಿ ಪೀಠಗಳನ್ನು ಕಾಣುತ್ತೇವೆ. ಇಡೀ ನಾಡಿನೊಳಗೆ ಶಿವನನ್ನು ಎಷ್ಟು ಆರಾಧನೆ ಮಾಡ್ತಾರೋ ಅಷ್ಟೇ ಆರಾಧನೆಯನ್ನ ತಾಯಿಯ ಸ್ವರೂಪದಲ್ಲಿರ್ತಕ್ಕಂಥ ಜಗಜ್ಜನನಿಯನ್ನು ಕೂಡ ಮಾಡಿಕೊಂಡು ಬರ್ತಕ್ಕಂಥದ್ದನ್ನ ನಾವು ನೋಡ್ತೀವಿ. ಈ ದೇವಿ ಪುರಾಣ ನಿಮಗೆಲ್ಲ ಹೇಳಿದ್ದಾರೆ ಗುರುಮೂರ್ತಿ ಸ್ವಾಮಿಗಳವರು. ಬಹಳ ಅದ್ಭುತವಾಗಿರ್ತಕ್ಕಂಥ ಪುರಾಣ ಇದು. ನಮ್ಮ ಶರೀರದೊಳಗೆ ಇರತಕ್ಕಂಥ ಚಂಡ್ರಮುಂಡ್ರು ಇರ್ಬೋದು, ಅವರೆಲ್ಲ ರಾಕ್ಷಸರ ಸ್ವರೂಪಗಳು ಬರ್ತಾವ, ಅದೇ ಆಗ್ತದ. ಅವೆಲ್ಲವುಗಳು ಕೂಡ ಪ್ರತಿಯೊಂದು ಶರೀರದೊಳಗ, ಪ್ರತಿಯೊಬ್ಬ ವ್ಯಕ್ತಿಯ ದೇಹದೊಳಗೆ ಇರ್ತಕ್ಕಂಥದ್ದು. ಈ ಒಂದೊಂದು ದಿನ ಒಂದೊಂದು ಅವಗುಣಗಳನ್ನ, ಕೆಟ್ಟ ಗುಣಗಳನ್ನ ಕಳೆದುಕೊಳ್ತಾ ನಮ್ಮ ಶರೀರದ ಮೇಲೆ ನಾವು ವಿಜಯವನ್ನು ಸಾಧಿಸುವಂತ ಪ್ರಕ್ರಿಯೆಯನ್ನ ಈ ದೇವಿ ಪುರಾಣ ಅಂತೇಳಿ ಕರ್ಕೊಂಡು ಬಂದಿರತಕ್ಕಂಥದ್ದು. ಅದಕ್ಕೊಬ್ಬ ಸುಭಾಷಿತಕಾರ ಬಹಳ ಚೆನ್ನಾಗಿ ಹೇಳ್ತಾನೆ, ನರಣೇ ವಿಜಯಾತ್ ಶೂರ ಅಧ್ಯಯನಾನ್ ನಚ ಪಂಡಿತ. ಬಹಳ ಜನ ಏನ್ ತಿಳ್ಕೊಂಡಿದಾರೆ ಅಂದ್ರೆ, ಯಾರು ವೀರ ಶೂರ ಅಂದ್ರೆ ರಣರಂಗದಲ್ಲಿ ಹೋರಾಟ ಮಾಡಿ ಶತ್ರುಪಾಳೆಯದ ಒಂದು ಹತ್ತಾರು ಸೈನಿಕರನ್ನ ಹೊಡೆದನಪ್ಪ ಅಂದ್ರೆ ಅವನನ್ನ ಶೂರ ಅನ್ಬೇಕು ಅನ್ಕೊಂಡ್ರ. ಕುಸ್ತಿಯೊಳಗೆ ಮಲ್ಲ ಯುದ್ಧದೊಳಗೆ ಯಾವನೇ ಬಂದರೂ ಕೂಡ ಸೋಲಿಸುವಂತ, ಕ್ಷಣ ಮಾತ್ರದಲ್ಲಿ ಅವನನ್ನು ಎತ್ತಿ ಹಾಕುವಂತ, ಬುಡಮೇಲು ಮಾಡುವಂತ ಗುಣ ಯಾರಿಗಿದೆ ಅವನನ್ನ ಶೂರ ಅನ್ಕೊಂಡಿದ. ಆದ್ರ ಜ್ಞಾನಿ ಹೇಳ್ತಾನೆ, ಸುಭಾಷಿತಕಾರ ಹೇಳ್ತಾನೆ, ಅಲ್ಲ, ಅವನು ಶೂರಲ್ಲ, ಅವನು ವೀರಲ್ಲ, ಬಹಳ ಪಂಡಿತದನಪ್ಪ, ಕೇಳಿದ್ದಕ್ಕೆಲ್ಲ ಉತ್ತರ ಕೊಡ್ತಾನ, ಸಾಕಷ್ಟು ಭಾಷೆಗಳನ್ನು ಮಾತಾಡ್ತಾನ, ಯಾವ ಪ್ರಶ್ನೆ ಕೇಳಿದ್ರು ಅದಕ್ಕೆ ಉತ್ತರ ಕೊಡ್ತಾನ, ಅವನು ಶೂರ ಅಂದ್ರೆ ಅದಕ್ಕೂ ಅಲ್ಲ ಅಂತ ನಾವು. ಇನ್ನ ಕೇಳಿದ್ದು ಯಾರು ಕೇಳಿದ್ರು ಏನೂ ಇಲ್ಲ ಅಂದಂಗ್ ಕೊಡ್ತಾನಪ್ಪ ದಾನಿ ಅವ, ಬಹಳ ದಾನ ಶೂರ ಅದಾನ, ಅವನು ವೀರ ಅನ್ಬೇಕಂದ್ರೆ ಅದಕ್ಕೂ ಅಲ್ಲ ಅಂತಾನ ಜ್ಞಾನಿ. ಹಾಗಾದ್ರೆ ಯಾರು ವೀರ ಯಾರು ಶೂರ ಅಂದ್ರೆ ಅದಕ್ಕೆ ಮುಂದುವರೆದ ಉತ್ತರ ಹೇಳ್ತಾನ ಅವನು, ಇಂದ್ರಿಯಾಣಾಂ ವಿಜಯಿ ಶೂರಃ. ಯಾರು ತನ್ನ ಪಂಚೇಂದ್ರಿಯಗಳ ಮೇಲೆ, ತನ್ನ ಇಂದ್ರಿಯಗಳ ಮೇಲೆ ಪ್ರಭುತ್ವವನ್ನು ಸಾಧಿಸುವಂತ ಗುಣ ಯಾರಿಗಿದೆ ಅಲ್ಲ ಅವನನ್ನ ವೀರ ಅನ್ಬೇಕು. ಈ ದೇಹದ ಪುರಾಣ, ದೇವಿ ಪುರಾಣ ಕಲಿಸೋದು ಅದನ್ನೇ. ಯಾವುದನ್ನಂದ್ರ ನಿನಗಾಗಿ ಬದುಕುವುದಕ್ಕಿಂತ ನಮ್ಮೆಲ್ಲರಿಗಾಗಿ, ಜಗತ್ತಿಗಾಗಿ ಬದುಕುವಂತ ಕಲೆಯನ್ನು ಕಲಿಸುವಂಥದ್ದು, ಉಪಕಾರದ ಗುಣವನ್ನು ಕಲಿಸುವಂಥದ್ದು, ಅವಗುಣಗಳನ್ನು ಕಡಿಮೆ ಮಾಡುವಂಥದ್ದು, ನಮ್ಮಲ್ಲಿರ್ತಕ್ಕಂಥ ಅರಿಷಡ್ವರ್ಗಗಳನ್ನ ದೂರ ಮಾಡಿ ಅದರಲ್ಲಿ ಸಾಮ್ಯತೆಯನ್ನ, ಸಾಮಗುಣವನ್ನ, ಸಾಮ್ಯತೆ ಗುಣವನ್ನ, ತಮೋ ಗುಣವನ್ನ ದೂರ ಮಾಡಿ ಸಾತ್ವಿಕ ಗುಣವನ್ನ ತುಂಬತಕ್ಕಂತಹ ಒಂದು ಶಕ್ತಿ ಯಾವ್ದ್ರಲ್ಲದ ಅಂದ್ರೆ ಅದು ದೇವ ಪುರಾಣದೊಳಗದ.
ಸ್ವಲ್ಪ ಯೋಚನೆ ಮಾಡ್ರಿ ನೀವು, ಯಾರಿಗಾದ್ರೂ ನೀವು ಕೆಟ್ಟದ್ದು ಬಯಸಿದ್ರಿ ಅಂದ್ರೆ ಅವತ್ತಿನ ರಾತ್ರಿ ನಿಮಗೆ ನಿದ್ದಿರಂಗಿಲ್ಲ. ಬಯಸಿದವ್ರಿಗೇನು ತೊಂದರೆ ಆಗಲ್ಲ ಅದು. ಯಾರಿಗೆ ಏನಾಗಿದೆ ನೀವು ಅನ್ಕೊಂಡಿದ್ದಾನ, ಬಹಳ ಜನ ಅನ್ಕೊಳ್ತಾರ ನಾವು ಶಪಿಸಿದ್ರೆ, ನಾವು ಕೆಟ್ಟದ್ದು ಬಯಸಿದ್ರೆ ಅವ್ರಿಗೆ ಕೆಟ್ಟದ್ದಾಗ್ತದ ಅಂತೇಳಿ. ಆದ್ರೆ ಅವ್ರಿಗೆ ಕೆಟ್ಟದ್ದಾಗ್ತದ ಬಿಡ್ತದ ಗೊತ್ತಿಲ್ಲ, ಯಾವಾಗ ಇನ್ನೊಬ್ಬರ ಬಗ್ಗೆ ಕೆಟ್ಟದ್ದು ಯೋಚನೆ ಮಾಡಕ್ ಪ್ರಾರಂಭ ಮಾಡ್ತಾರೆ ನಿಮ್ಗೆ ಕೆಟ್ಟದ್ದಾಗೋದಕ್ಕೆ ಪ್ರಾರಂಭ ಆಗ್ತದೆ. ಅದಕ್ಕೆ ವಿರುದ್ಧವಾಗಿ ಒಂದು ಪದ ಅದ, ಪತಂಜಲಿ ಬಹಳ ಚೆನ್ನಾಗಿ ಹೇಳ್ತಾನೆ ಇದಕ್ಕೆ. ಯಾರಿಗೆ ನೀವು ಒಳ್ಳೇದು ಬಯಸೋದಕ್ಕೆ ಪ್ರಾರಂಭ ಮಾಡ್ತಿರಲ್ಲ, ಅವ್ರಿಗೆ ಒಳ್ಳೇದಾಗ್ಲಪ್ಪ ಅಂತ ಬೇಡ್ಕೊಳಕ್ ಪ್ರಾರಂಭ ಮಾಡ್ತಿರಲ್ಲ, ಅವ್ರಿಗೆ ಒಳ್ಳೇದಾಗುತ್ತೋ ಇಲ್ಲೋ ಗೊತ್ತಿಲ್ಲ, ಯಾವಾಗ ಇನ್ನೊಬ್ಬರ ಬಗ್ಗೆ ಒಳ್ಳೇದು ಯೋಚನೆ ಮಾಡಕ್ ಪ್ರಾರಂಭ ಮಾಡ್ತೀರ ನಿಮಗೆ ಒಳ್ಳೇದಾಗಕ್ ಪ್ರಾರಂಭ ಆಗ್ತದೆ. ಇದು ಪರಮಾತ್ಮನ ಅದ್ಭುತವಾದ ಶಕ್ತಿ, ಇದು ಕೊಡುಗೆ ಇದು. ಅದಕ್ಕೆ ಬಹಳ ಚೆನ್ನಾಗಿ ಹೇಳ್ತಾರೆ, ಯದ್ಭಾವ ತದ್ಭವತಿ. ಮನಸ್ಸಿನಂತೆ ಮಹಾದೇವ. ನಾವು ಯಾವುದನ್ನ ನೋಡ್ತೀವಿ, ಯಾವುದನ್ನ ಸ್ಮರಿಸ್ತೀವಿ, ಯಾವುದನ್ನ ಉಣ್ತೀವಿ, ಅದು ಪಚನ ಆಗ್ಬೇಕು, ಅದೇ ರಕ್ತದೊಳಗೆ ತುಂಬ್ಕೋಬೇಕು. ಯಾವುದನ್ನ ಬಿತ್ತುತ್ತೀವಿ ಅದೇ ಬೆಳಿಬೇಕು. ರಾಗಿ ಬಿತ್ತಿ ಜೋಳ ಬೆಳೆಯೋದಕ್ಕೆ ಸಾಧ್ಯವೇ ಇಲ್ಲ. ಅದಕ್ಕೆ ಮನಸ್ಸು ಎಷ್ಟು ಸಾಧ್ಯ ಅದ ಅಷ್ಟು ನಿರ್ಮಲವಾಗಿರೋದಕ್ಕೆ, ಪ್ರಶಾಂತವಾಗಿರೋದಕ್ಕೆ, ಬಹಳಷ್ಟು ಶಾಂತವಾಗಿರೋದಕ್ಕೆ ಪ್ರಯತ್ನ ಮಾಡಬೇಕು. ಬದುಕಿನೊಳಗೆ ಎಷ್ಟು ಸಾಧ್ಯದ ಅಷ್ಟು ಒಳ್ಳೇದು ಮಾಡೋದಕ್ಕೆ ಪ್ರಯತ್ನ ಮಾಡ್ರಿ, ಕೆಟ್ಟದ್ ಮಾಡೋದಕ್ಕೆ ಪ್ರಯತ್ನ ಮಾಡಬಾರ್ದು. ನಮ್ಮ ಕೈಲಿ ಒಳ್ಳೇದ ಮಾಡ್ಲಿಕ್ಕೆ ಆಗದಿದ್ರು ಪರವಾಗಿಲ್ಲ, ಕೆಟ್ಟದ್ದನ್ನಂತೂ ಮಾಡಬಾರ್ದು ಅನ್ನುವಂಥದ್ದನ್ನು ಕಲಿಸುವಂಥದ್ದೇನಿದೆಯಲ್ಲ ಅದೇ ದೇವಿ ಪುರಾಣ ಅನ್ನುವಂಥದ್ದನ್ನು ಅರ್ಥ ಮಾಡ್ಕೋಬೇಕು. ಅದರ ಅರ್ಥ ಅಸುರಿ ಗುಣಗಳನ್ನ ದೂರ ಮಾಡೋದು, ದೇವತಾ ಗುಣಗಳನ್ನ ತುಂಬೋದು. ದೇವರ ಗುಣ ಏನು? ಯಾವಾಗ್ಲೂ ಒಳ್ಳೇದನ್ನೇ ಬಯಸೋದು. ಈ ಸೂರ್ಯನ ಗುಣ ಹೆಂಗದ? ಸೂರ್ಯನಲ್ಲೂ ದೇವತಾ ಶಕ್ತಿ ಅದ. ಸೂರ್ಯ ಉಜ್ಜಯಿನಿಗೊಂದು ಸೂರ್ಯ ದರ್ಶನ, ಮತ್ತೊಂದು ಕೊಟ್ಟೂರಿಗೊಂದು ಸೂರ್ಯ ಬೆಳಕು ಕೊಡೋದಿಲ್ಲ ಅವ. ಇಡೀ ಜಗತ್ತಿಗೆ ಸಮಾನವಾಗಿ ಹೆಂಗ ಬೆಳಕು ಕೊಡ್ತಾನ ಹಂಗ ನಾವೆಲ್ಲರೂ ಕಲಿಬೇಕು ಅನ್ನುವಂಥದ್ದು. ಚಂದ್ರ ಹೆಂಗ್ ತಂಪು ಕೊಡ್ತಾನ ಅದನ್ನ ಕಲಿಬೇಕು. ಭೂಮಿ ತಾಯಿ ಎಷ್ಟು ಅದ್ಭುತವಾದ ಶಕ್ತಿ, ಒಂದು ಕಾಳು ಇಸ್ಕೊಂಡು ನೂರಾರು ಕಾಳಿನ ತೆನಿ ಕೊಡ್ತದಲ್ಲ, ಯಾವ ವಿಜ್ಞಾನದೊಳಗದ, ಯಾವ ಪವಾಡ ಪುರುಷನ ಹತ್ರ ಐತಿ ಈ ಶಕ್ತಿ? ಇದು ಕೇವಲ ಭೂಮಿಯೊಳಗದ. ಎಷ್ಟು ಉಪಕಾರದ ಗುಣ, ಪರೋಪಕಾರದ ಗುಣ. ಎಷ್ಟು ಅನ್ಯಾಯ ಮಾಡ್ತೀವಿ, ಬೋರ್ವೆಲ್ಲು ಎಷ್ಟು ಅದರೊಳಗೆ ಭೂಮಿಯೊಳಗೆ ಏನೂ ಬಿಟ್ಟಿಲ್ಲ ನಾವು. ಚಿನ್ನ, ಬೆಳ್ಳಿ, ಪೆಟ್ರೋಲು, ಡೀಸೆಲ್ ಏನು ಸಿಗ್ತದೆ ಇನ್ನೂ ಹುಡ್ಕನ ಹಾಕತ್ತೀವಿ. ಇಷ್ಟೆಲ್ಲ ಮಾಡಿದ್ರು ಕೂಡ ಆ ಭೂಮಿ ಕ್ಷಮಾ ಗುಣವನ್ನು ಹೊಂದದು. ಅದಕ್ಕೆ ಆಕೆಗೆ ಕ್ಷಮಯ ಧರಿತ್ರಿ ಅಂತ ಕರೆದಿರೋದು. ಆ ಕ್ಷಮ ಅನ್ನುವಂಥ ಗುಣ ಇಬ್ಬರಿಗೆ ಮಾತ್ರ ಅಂತಿರೋದು, ಒಂದು ಹೆಣ್ಣಿಗೆ ಮತ್ತೊಂದು ಭೂಮಿ ತಾಯಿಗೆ. ಅದಕ್ಕೆ ಅವರಿಬ್ಬರನ್ನ ಬಹಳ ಶ್ರೇಷ್ಠವಾದ ವ್ಯಕ್ತಿತ್ವ ಉಳ್ಳವರು ಅಂತ ಹೇಳಿ ಕರ್ಕೊಂಡು ಬಂದಿದ್ದಾರೆ. ಬಹಳ ಅದ್ಭುತವಾದ ಸಮಯ ಇದು. ಒಂಬತ್ತು ದಿನಗಳು ಬಹಳ ಅದ್ಭುತವಾಗಿರ್ತಕ್ಕಂಥ ಸಮಯದೊಳಗೆ ನೀವೆಲ್ಲ ದೇವಿ ಆರಾಧನೆ ಮಾಡಿದ್ರೆ ವರ್ಷದ ಇಡೀ ಉಳಿದ ದಿನಗಳಲ್ಲಿ ಮಾಡ್ತಿರೋ ಬಿಡ್ತಿರೋ ಗೊತ್ತಿಲ್ಲ, ಆದ್ರೆ ಈ ಒಂಬತ್ತು ದಿನಗಳ ಆರಾಧನೆ ನೇರವಾಗಿ ಆ ಪಾರ್ವತಿ ತಾಯಿಯನ್ನ, ಕಾಳಿಕಾ ತಾಯಿಯನ್ನ, ಚೌಡೇಶ್ವರಿಯನ್ನ, ಗೌರಿ ಅಮ್ಮನನ್ನ ತಲುಪೋದಕ್ಕೆ ಸಾಧ್ಯ ಆಗ್ತದ. ಆ ನಿಟ್ಟಿನೊಳಗ ಒಂದು ಅಲ್ಪ ಸಮಯದೊಳಗೆ ಇಷ್ಟೆಲ್ಲ ವ್ಯವಸ್ಥೆಯನ್ನ ಮಾಡಿಕೊಂಡು ನಮ್ಮ ಈ ಸಮಾಜದ ಬಂಧುಗಳು ಬಹಳ ಅದ್ಭುತವಾಗಿ ಪುರಾಣ ಪ್ರವಚನವನ್ನ ಪ್ರತಿ ವರ್ಷವೂ ಕೂಡ ನಡೆಸ್ಕೊಂಡು ಬಂದಂತವರಾಗಿದ್ದಾರೆ. ಅಂತ ಕೊರೋನಾದ ಸಂದರ್ಭದಲ್ಲೂ ಕೂಡ ಸಂಕ್ಷಿಪ್ತವಾಗಿ ಕಾರ್ಯವನ್ನು ನಡೆಸಿರ್ತಕ್ಕಂಥದ್ದನ್ನು ನಾವು ಕಂಡಿದ್ದೇವೆ. ವಿಶೇಷವಾಗಿ ನಮ್ಮ ಸಿದ್ದೇಶ್ ಶರ್ಮಾ ಬಹಳ ಅಚ್ಚುಕಟ್ಟಾಗಿ ಶಾಸ್ತ್ರೋಕ್ತವಾಗಿ ಪೂಜೆ ಪುನಸ್ಕಾರಗಳಿರ್ಬೋದು, ಆ ಎಲ್ಲ ವ್ಯವಸ್ಥೆಗಳನ್ನ ನಡೆಸ್ಕೊಂಡು ಬಂದಿದ್ದಾನೆ. ಜೊತೆಗೆ ನಮ್ಮ ಒಬ್ಬ ಹುಡುಗ ಬಹಳ ಅದ್ಭುತವಾಗಿ ಮೂರ್ತಿಯನ್ನು ನಿರ್ಮಾಣ ಮಾಡ್ತಕ್ಕಂಥ ಕೆತ್ತನೆ ಮಾಡಿ ಅವಿನಾಶ್ ಅಲ್ಲ, ಹಾ ಬಹಳ ಚೆನ್ನಾಗಿ ಅನೇಕ ಹಳ್ಳಿಗಳಿಗೆ ನಾವೇ ರೆಫರ್ ಮಾಡಿರ್ತೀವಿ. ಬಹಳ ಬಂದು ಕೇಳೋರಿಗೆಲ್ಲ ಮೈಸೂರು ಬೆಂಗಳೂರು ಹೋಗ್ಬೇಡ್ರಪ್ಪ, ಇಲ್ಲೇ ನಮ್ಮ ಹುಡುಗದಾನ, ಅವನ ಹತ್ರನ ಹೋಗಿ ಮೂರ್ತಿ ಮಾಡಿಸ್ಕೊಡ್ರಿ, ಬಹಳ ಚಂದ ಮಾಡ್ತಾನ ಅನ್ನುವಂಥದ್ದನ್ನ ಅನೇಕ ಬಾರಿ ಎಲ್ಲರಿಗೂ ಕೂಡ ಅಪ್ಪಣೆಯನ್ನು ಮಾಡಿದೆ. ಎಲ್ಲ ಕಲಿಬೇಕು, ಇವನ್ನೆಲ್ಲ ಕಲೆ ಮರಿಬಾರ್ದು. ಇವತ್ತು ಉಜ್ಜಯಿನಿ ಪೀಠದೊಳಗ ಏನಾದ್ರೂ ಕೂಡ ರಥದ ರಥೋತ್ಸವ ಚಾಲೂ ಆತಪ್ಪ ಅಂದ್ರೆ ಎರಡು ತಿಂಗಳ ಮುಂಚೆ ನಮ್ಮೆಲ್ಲ ಆಚಾರ್ಯ ಕೆಲಸ, ಬಹುಶಃ ಇಡೀ ಮನೆತನಗಳೆಲ್ಲರೂ ಸೇರ್ಕೊಂಡು ಎಷ್ಟು ಚಂದ ಬಹಳ ಸುಸೂತ್ರವಾಗಿ ಆ ತೇರು ಸಾಗಿ ಬಂದತ್ತಂದ್ರ ಅದ್ರ ಹಿನ್ನೆಲೆಯ ಶ್ರಮ ಯಾರ್ದಿರ್ತದಂದ್ರ ಈ ಸಮಾಜದ ಎಲ್ಲ ಬಂಧುಗಳದಿರ್ತದೆ ಅನ್ನುವಂಥದ್ದು. ಬಹಳ ಚೆನ್ನಾಗಿ ತಿಂಗಳಿಡೀ ಅದನ್ನ ಕಟ್ಟುವಂಥದ್ದು, ನಿರ್ಮಾಣ ಮಾಡುವಂಥದ್ದು, ಮತ್ತೆ ಬಿಚ್ಚಿ ಯಥಾ ರೀತಿಯಾಗಿ ಇಡುವಂಥದ್ದು, ಮತ್ತೆ ಮುಂದಿನ ವರ್ಷಕ್ಕೆ ಅದನ್ನು ಜೋಡಿಸುವಂಥದ್ದು, ಬಹಳ ವಿಶೇಷವಾಗಿ ಆ ಬಾಂಧವ್ಯ ಪೀಠದ ಪ್ರಮುಖ ಆಯಗಾರರಲ್ಲಿ ಒಬ್ಬರಾಗಿ ಈ ಸಮಾಜ ಯಾವತ್ತೂ ಕೂಡ ಗುರುತಿಸಿಕೊಂಡು ಪೀಠದ ಜೊತೆಗಿರ್ತಕ್ಕಂಥದ್ದು ಬಹಳ ಸಂತೋಷವನ್ನು ತಂದಿರತಕ್ಕಂಥದ್ದು. ಬಹುಶಃ ಆ ಪ್ರೀತಿಯನ್ನ ಜಗದೊಳ ಎಲ್ಲರೂ ಕೂಡ ನಿಮ್ಮ ಸಮಾಜಕ್ಕೆ ಕೊಟ್ಟಾರ, ನೀವು ಅದೇ ಪ್ರೀತಿಯನ್ನು ಯಾವತ್ತೂ ಆ ಪೀಠದ ಜೊತೆಗೆ ಇಟ್ಕೊಂಡು ಬಂದಂತವರಾಗಿದ್ದೀರಿ. ಆ ಹಿನ್ನೆಲೆಯೊಳಗೆ ಸಿದ್ದೇಶ್ವರ ಜಗದೊಳು ಮೊದಲು ಎಣ್ಣೆ ಡಬ್ಬಿ ಕೊಟ್ಟ ನಿಮಗೆ ಚಾಲೂ ಮಾಡಿಸಿದ, ಅದು ಇವತ್ತಿಗೂ ಕೂಡ ಪ್ರತಿ ವರ್ಷ ಆ ತೈಲವನ್ನು ತಂದು ದೀಪ ಹಚ್ಚತಕ್ಕಂಥ ಪದ್ಧತಿ ಈಗಲೂ ಕೂಡ ನಡ್ಕೊಂಡು ಬಂದದ. ಯಾವತ್ತೂ ನಮ್ಮ ಆಶೀರ್ವಾದ ಈ ಕಾರ್ಯಕ್ರಮಕ್ಕೆ ನಿಮ್ಮ ಮೇಲೆ ಇರ್ತದ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ತಿಳಿಯಪಡಿಸಿ, ಬಹುಶಃ ನಮ್ಮೆಲ್ಲ ಗ್ರಾಮ ಪಂಚಾಯತಿ ಅಧ್ಯಕ್ಷರಾದಿಯಾಗಿ ಸದಸ್ಯರು ಕೂಡ ವೇದಿಕೆಯೊಳಗಿದ್ದಾರೆ. ವಿಶೇಷವಾಗಿ ಅವರೆಲ್ಲರಿಗೂ ಕೂಡ ಸನ್ಮಂಗಲ ಉಂಟಾಗ್ಲಿ ಅನ್ನುವಂಥ ಮಾತನ್ನು ಹರಸಿ ಹಾರೈಸಿ, ಇವತ್ತು ಅನೇಕ ಜನ ಪೂಜೆ, ಪುರಾಣ ಸೇವೆ, ಪ್ರಸಾದದ ಸೇವೆಗೆ ಅವರೆಲ್ಲ ಆ, ಸಹಕಾರವನ್ನು ನೀಡಿದ್ದಾರೆ. ಆ ಎಲ್ಲ ಸೇವಾರ್ಥಿಗಳು ಕೂಡ ಸನ್ಮಂಗಲ ಉಂಟಾಗ್ಲಿ. ಸಿದ್ದೇಶ್ ಶರ್ಮಾ ಹೇಳಿದ ಹಾಗೆ ಉಳಿದ ಈ ವರ್ಷ ಹನ್ನೊಂದು ದಿವಸ ಬಂದದ, ಇನ್ನು ಹತ್ತು ದಿವಸ ವಿಶೇಷವಾಗಿ ಎಲ್ಲ ಕಾರ್ಯಗಳು ನಿರ್ವಿಘ್ನವಾಗಿ ಆ ತಾಯಿಯ ಆಶೀರ್ವಾದದಿಂದ ನಡೀಲಿ ಅನ್ನುವಂಥ ಮಾತನ್ನ ನಿಮ್ಮೆಲ್ಲರಿಗೂ ಕೂಡ ಆಶೀರ್ವಾದ ಮಾಡ್ತಾ, ಮತ್ತೊಮ್ಮೆ ಸರ್ವರಿಗೂ ಕೂಡ ಮಂಗಲವನ್ನು ಅನುಗ್ರಹಿಸಿ, ನಿಮ್ಮ ಹೆತ್ತ ತಂದೆ ತಾಯಿಗಳನ್ನ ಚೆನ್ನಾಗಿ ನೋಡ್ಕೊಳ್ರಿ, ಹೆಂಡತಿಯರನ್ನ ಚೆನ್ನಾಗಿ ನೋಡ್ಕೊಳ್ರಿ, ಹೆಣ್ಣು ಮಕ್ಕಳಿದ್ರೆ ಅವ್ರನ್ನ ಚೆನ್ನಾಗಿ ನೋಡ್ಕೊಳ್ರಿ, ಅಜ್ಜಿಯರಿದ್ರೆ ಇನ್ನೂ ಚೆನ್ನಾಗಿ ನೋಡ್ಕೋಬೇಕು. ಯಾಕಂತ ಕೇಳಿದ್ರೆ ಆ ಮಾತೃ ಸ್ವರೂಪಕ್ಕೆ ಪಿತೃ ಸ್ವರೂಪಕ್ಕೆ ಎಷ್ಟು ಪ್ರೀತಿ ಮಾಡ್ತೀರಿ ಅಷ್ಟು ಭಗವಂತ ಭಗವತಿ ನಿಮ್ಮನ್ನು ಪ್ರೀತಿ ಮಾಡ್ತಾರೆ ಅನ್ನುವಂಥದ್ದನ್ನು ನೀವು ಯಾರು ಕೂಡ ಮರಿಬಾರ್ದು ಅನ್ನುವಂಥ ಮಾತನ್ನ ಅಪ್ಪಣೆಯನ್ನು ಕೊಡಿಸಿ ನಮ್ಮ ಗುರುಮೂರ್ತಿ ಸ್ವಾಮಿಯವರು ಬಹಳ ಚೆನ್ನಾಗಿ ಹೋದ ವರ್ಷ ನಾವು ಅಲ್ಲೇ ಇದ್ದು ಕೇಳ್ತಿದ್ವಿ. ಇವತ್ತು ಕೂಡ ಪ್ರಾರಂಭದ ನಮ್ಮೆಲ್ಲ ಸದಸ್ಯರು ಮಾತಾಡಿದ್ರು. ನಮ್ಮ ರಾಚಟಪ್ಪ ಮಗ ರೇವಣ್ಣ ಮಾತಾಡಿದ್ದೆ ಕೇಳಿದ್ವಿ ಇವತ್ತು. ಅವಂಗಂದ್ವಿ ಏನಪ್ಪಾ ಭಾಷಣ ಮಾಡಿ ಬಂದೆಲ್ಲ ಅಂದ್ವಿ. ನಮ್ಮ ಚೌಡಪ್ಪ ಅಂತ ಎರಡ ಮಾತಾಡಿದ, ಸಿದ್ದೇಶ್ ಮಾತಾಡೋದು ಕಲ್ತು ಬಿಟ್ಟನಂತ. ಹಾ, ಬಹಳ ಚೆನ್ನಾಗಿ ಮಾತಾಡ್ತಾನ. ನಮ್ಮ ರೇವಣ್ಣ ಮಾತಾಡಲ್ಲ, ಇನ್ನೂ ಶುರು ಮಾಡ್ಬೇಕು. ಹಾಗಾಗಿ ಎಲ್ಲರನ್ನೂ ಮಾತಾಡಿಸ್ತತಿ ಈ ವೇದಿಕೆ. ನಾವು ಕೇಳ್ತಿರ್ತೀವಿ ಸುಮ್ಮನಲ್ಲಿ ಎರಡೆರಡು ನಿಮಿಷ ಆಗ್ಲಿ ನಮ್ಮ ಸಿದ್ದೇಶ್ ಎಲ್ಲರಿಗೂ ಮೈಕ್ ಕೊಡ್ತಾನೆ. ಚೆನ್ನಾಗಿ ಒಟ್ಟು ಮಾತಾಡುವಂತ ಒಂದು ವ್ಯವಸ್ಥೆ, ವೇದಿಕೆಯ ಸ್ಥೈರ್ಯವನ್ನು ಹೆಚ್ಚಿಸ್ತಕ್ಕಂಥ ಕೆಲಸವನ್ನ ಈ ಕಾರ್ಯಕ್ರಮ ಮಾಡ್ಕೊಂಡು ಬಂದದ ಅನ್ನುವಂಥ ಮಾತನ್ನ ಅಪ್ಪಣೆಯನ್ನು ಕೊಡಿಸಿ ಸಂಗೀತ ಕಲಾವಿದರಿಗೆ ಎಲ್ಲರಿಗೂ ಕೂಡ ಒಳ್ಳೇದಾಗ್ಲಿ ಅನ್ನುವಂಥ ಮಾತನ್ನ ಹರಸಿ ಹಾರೈಸಿ ನಮ್ಮ ಆಶೀರ್ವಚನ ಸಂದೇಶವನ್ನು ಪೂರ್ಣಗೊಳಿಸ್ತಾ ಇದ್ದೇವೆ. ಓಂ ಶಾಂತಿ ಶಾಂತಿ ಶಾಂತಿ.
ಮಂಗಳಾರತಿ, ಇವತ್ತಿನ ಮಂಗಳಾರತಿಯನ್ನು ಕೂಡ ನಡೆಸಿಕೊಡ್ಬೇಕಾಗಿ ಸಂಗೀತ ಕಲಾವಿದರಲ್ಲಿ ಕೇಳಿಕೊಳ್ಳುತ್ತಾ ಎಲ್ಲರೂ ಕೂಡ ಎದ್ದು ನಿಂತು ಮಂಗಳಾರತಿಯಲ್ಲಿ ಮಂಗಳದಲ್ಲಿ ಭಾಗವಹಿಸಬೇಕು. ಹಾಗೆ ನಿರಂತರ ಸಹಕಾರ ಇದೇ.
ಜ್ಯೋತಿ ಬೆಳಗಿತೋ ಧರ್ಮದ ಜ್ಯೋತಿ ಬೆಳಗಿತೋ, ಜ್ಯೋತಿ ಬೆಳಗಿತೋ ಧರ್ಮದ ಜ್ಯೋತಿ ಬೆಳಗಿತೋ, ವೀರಶೈವ ಧರ್ಮದೋಳು ಜ್ಯೋತಿ ಬೆಳಗಿತೋ, ಜ್ಯೋತಿ ಜ್ಯೋತಿ ಬೆಳಗಿತೋ ಧರ್ಮದ ಜ್ಯೋತಿ ಬೆಳಗೋ. ಮಂದಿರದ ಸೇವೆಗೆನ್ನು ಧರ್ಮದೋಳು ಬೆಳಗಿತೋ, ಸುಂದರ ಸಮಾಜ ಎಂಬ ಮಂತ್ರ ಪಠಿಸಿತೋ, ಜ್ಯೋತಿ ಬೆಳಗಿತೋ ಧರ್ಮದ ಜ್ಯೋತಿ ಬೆಳಗಿತೋ, ವೀರಶೈವ ತತ್ವದೋಳು ಭಕ್ತರೋಳು ಬೆಳಗಿತೋ, ಸುಂದರ ಸಮಾಜ ಎಂಬ ಮಂತ್ರ ಪಠಿಸಿತೋ, ಜ್ಯೋತಿ ಬೆಳಗಿತೋ ಧರ್ಮದ ಜ್ಯೋತಿ ಬೆಳಗಿತೋ, ಗುರು ವೀರಾಪ್ತರಂಗರೆಂಬ ಸಮತೆ ಸಾಗಿತೋ ಜ್ಯೋತಿ, ಗುರು ವೀರಾಪ್ತರಂಗರೆಂಬ ಸಮತೆ ಸಾಗಿತೋ ಜ್ಯೋತಿ, ಗುರುಕುಮಾರ ನಾಮದಿಂದ ಜಗವ ಬೆಳಗಿತೋ, ಗುರುಕುಮಾರ ನಾಮದಿಂದ ಜಗವ ಬೆಳಗಿತೋ, ಜ್ಯೋತಿ ಬೆಳಗಿತೋ, ಧರ್ಮದ ಜ್ಯೋತಿ ಬೆಳಗಿತೋ, ಧರ್ಮದ ಜ್ಯೋತಿ ಬೆಳಗಿತೋ, ಧರ್ಮದ ಜ್ಯೋತಿ ಬೆಳಗಿತೋ.
ಮಂತ್ರಪುಷ್ಪಾಂಜಲಿಂ ಸಮರ್ಪಯಾಮಿ, ಪ್ರಾರ್ಥನಾಂ ಸಮರ್ಪಯಾಮಿ.
ಎಲ್ಲರೂ ದಯವಿಟ್ಟು ಪ್ರಸಾದ.